ಚಿಕ್ಕಬಳ್ಳಾಪುರದಲ್ಲಿ ಹಿರಿಯ ಕಾಂಗ್ರೆಸ್ಸಿಗರಿಂದ ಒಂದು ಗುಪ್ತ ಸಭೆ ನಡೆದಿರುವಂತದ್ದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಚಿಕ್ಕಬಳ್ಳಾಪುರದಲ್ಲಿ ಹಿರಿಯ ನಾಯಕರೆಲ್ಲ ಸೇರಿ ಕಾಂಗ್ರೆಸ್ಸಿಗರಿಂದ ಗುಪ್ತ ಸಭೆ ನಡೆಸಿರುವಂತದ್ದು. ಶಾಸಕ ಪ್ರದೀಪ್ ಈಶ್ವರ್ ನಡವಳಿಕೆಯಿಂದ ಬೇಸೆತ್ತು ಈ ಗುಪ್ತ ಸಭೆ ನಡೆದಿರುವಂತದ್ದು. Pradeep Eshwar I A S pass ಮಾಡಿದ್ದೀನಿ ಅಂತ ಬೊಗ್ಲೇ ಬಿಡ್ತಾರೆ, ಬಯಾಲಜಿ ಸ್ಟೂಡೆಂಟ್ಗೆ ಟೀಚ್ ಮಾಡ್ತೀನಿ ಅಂತ ಸಹ ಹೇಳ್ತಾರೆ. ಆದ್ರೆ ನಾಮಿನೇಷನ್ ವೇಳೆ ಮಾತ್ರ ಬರೀ ಪಿಯುಸಿ ಅಂತ ಬರ್ದಿದ್ಯಾಕೆ ಎಂಬ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಇದು ನಾವ್ ಹೇಳ್ತಾ ಇರೋದಲ್ಲ, ಅವರ ಜೊತೆಗಿರುವ ನಂದಿ ಅಂಜನಪ್ಪನವರೇ ಹೇಳ್ತಾ ಇರುವಂತದ್ದು ಎಂದು ಶಾಸಕರ ಮೇಲೆ ಮಾಜಿ ಶಾಸಕ ಎಸ್ ಎಂ ಮುನಿಯಪ್ಪ ಆಕ್ರೋಶ ಹೊರ ಹಾಕ್ತಾ ಇರುವಂತದ್ದು. ಎಸ್, ಇನ್ನು ಪ್ರತಿಸ್ಪರ್ಧಿ ಬಿಜೆಪಿ ಸುಧಾಕರ್ ಸೋಲೆ ವಿನಃ ಪ್ರದೀಪ್ ಈಶ್ವರ್ ವರ್ಚಸ್ಸೇನಲ್ಲ. ಈ ಚುನಾವಣೆಯಲ್ಲಿ ನಾಯಕರನ್ನು ನೋಡಿ ಮತ ಕೊಟ್ಟಿದ್ದಾರೆ, ಇನ್ನು ಶಾಸಕ ಪ್ರದೀಪ್ ಈಶ್ವರನ್ನು ನೋಡಿ ಮತ ಕೊಟ್ಟಿಲ್ಲ ಎಂದು ಆಕ್ರೋಶ ಹೊರ ಹಾಕ್ತಾ ಇರುವಂತದ್ದು. ಇನ್ನು ಚುನಾವಣೆಗಾಗಿ ದುಡಿದ ನಾಯಕರನ್ನು ಮೂಲೆ ಗುಂಪು ಮಾಡ್ತಾ ಇರುವಂತದ್ದು. ಪಕ್ಷದಿಂದ ಶಾಸಕರನ್ನು ಹೊರ ಹಾಕುವುದೇ ಗುಪ್ತ ಸಭೆಯ ಉದ್ದೇಶವ. ಇನ್ನು ಶಾಸಕರ ನಡವಳಿಕೆಯಿಂದ ಬೇಸತ್ತು ಅತೃಪ್ತ ಮುಖಂಡರಿಂದ ಆಕ್ರೋಶ ಹೊರ ಹಾಕ್ತಾ ಇರುವಂತದ್ದು. ಎಸ್, ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಹಿರಿಯ ಕಾಂಗ್ರೆಸ್ಸಿಗರಿಂದ ಒಂದು ಗುಪ್ತ ಸಭೆ ನಡೆದಿರುವಂತದ್ದು. ಶಾಸಕ ಪ್ರದೀಪ್ ಈಶ್ವರ್ ನಡವಳಿಕೆಯಿಂದ ಬೇಸತ್ತು ಈ ಗುಪ್ತ ಸಭೆ ನಡೆದಿದೆ. ಇನ್ನು Pradeep Eshwar I A S pass ಮಾಡಿದ್ದೀನಿ ಅಂತ ಬೊಗ್ಲೇ ಬಿಡ್ತಾರೆ. ಇನ್ನು ಬಯಾಲಜಿ ಸ್ಟೂಡೆಂಟ್ಸ್ಗೂ ಸಹ ಟೀಚ್ ಮಾಡ್ತೀನಿ ಅಂತ ಸಹ ಹೇಳ್ತಾರೆ. ಆದ್ರೆ ನಾಮಿನೇಷನ್ ವೇಳೆ ಬರೀ ಪಿಯುಸಿ ಅಂತ ಬರ್ದಿದ್ಯಾಕೆ ಎಂದು ಪ್ರಶ್ನೆ ಮಾಡ್ತಾ ಇರುವಂತದ್ದು. ನಾವು ಇದು ಹೇಳ್ತಾ ಇರುವಂತದ್ದಲ್ಲ, ಅವರ ಜೊತೆಗಿರುವಂತಹ ನಂದಿ ಅಂಜನಪ್ಪನವರೇ ಹೇಳ್ತಾ ಇರುವಂತದ್ದು ಎಂದು ಶಾಸಕ ಶಾಸಕರ ಮೇಲೆ ಮಾಜಿ ಶಾಸಕ ಎಸ್ ಎಂ ಮುನಿಯಪ್ಪ ಆಕ್ರೋಶ ಹೊರ ಹಾಕ್ತಾ ಇರುವಂತದ್ದು. ಪ್ರತಿಸ್ಪರ್ಧಿ ಬಿಜೆಪಿ ಸುಧಾಕರ್ ಸೋಲೆ ವಿನಃ ಪ್ರದೀಪ್ ಈಶ್ವರ್ ವರ್ಚಸ್ಸೇನಲ್ಲ. ಈ ಚುನಾವಣೆಯಲ್ಲಿ ನಾಯಕರನ್ನು ನೋಡಿ ಮತ ಕೊಟ್ಟಿದ್ದಾರೆ, ಆದ್ರೆ ಶಾಸಕ ಪ್ರದೀಪ್ ಈಶ್ವರ್ನ ನೋಡಿ ಯಾವುದೇ ಮತ ಕೊಟ್ಟಿಲ್ಲ ಎಂದು ಹೇಳ್ತಾ ಇರುವಂತದ್ದು. ಚುನಾವಣೆಗೆ ದುಡಿದ ಎಲ್ಲಾ ನಾಯಕರನ್ನು ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಪಕ್ಷದಿಂದ ಶಾಸಕರನ್ನು ಹೊರೆ ಹಾಕುವುದೇ ಗುಪ್ತ ಸಭೆಯ ಉದ್ದೇಶನ. ಎಸ್, ಇನ್ನು ಶಾಸಕರ ನಡವಳಿಕೆಯಿಂದ ಬೇಸತ್ತು ಅತೃಪ್ತ ಮುಖಂಡರಿಂದ ಆಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು. ಎಸ್, ಚಿಕ್ಕಬಳ್ಳಾಪುರದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ನಡವಳಿಕೆಯಿಂದ ಬೇಸತ್ತು ಹಿರಿಯ ಕಾಂಗ್ರೆಸ್ಸಿಗರು ಗುಪ್ತ ಸಭೆ ನಡೆಸಿರುವಂತದ್ದು. I A S pass ಮಾಡಿದ್ದೀನಿ, ಬಯಾಲಜಿ ಸ್ಟೂಡೆಂಟ್ಸ್ಗೆ ಟೀಚ್ ಮಾಡ್ತೀನಿ ಅಂತ ಬೊಗ್ಲೆ ಬಿಟ್ಟ ಶಾಸಕ ನಾಮಿನೇಷನ್ ವೇಳೆ ಬರೀ ಪಿಯುಸಿ ಅಂತ ಬರ್ದಿದ್ಯಾಕೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇದು ನಾವ್ ಹೇಳ್ತಾ ಇರೋದಲ್ಲ, ಅವರ ಜೊತೆಗಿರುವಂತಹ ನಂದಿ ಅಂಜನಪ್ಪನವರೇ ಹೇಳ್ತಾ ಇರೋದು ಎಂದು ಶಾಸಕ ಹೇಳಿರುವಂತದ್ದು. ಎಸ್, ಇನ್ನು ಶಾಸಕರ ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿ ಬಿಜೆಪಿ ಸುಧಾಕರ್ ಸೋಲೆ ವಿನಃ ಪ್ರದೀಪ್ ಈಶ್ವರ್ ವರ್ಚಸ್ಸೇನಿಲ್ಲ.
ಈ ಚುನಾವಣೆಯಲ್ಲಿ ನಾಯಕರನ್ನು ನೋಡಿ ಮತ ಕೊಟ್ಟಿದ್ದಾರೆ ವಿನಃ ಪ್ರದೀಪ್ ಈಶ್ವರ್ನ ನೋಡಿ ಮತ ಕೊಟ್ಟಿಲ್ಲ. ಆದ್ರೆ ಇಲ್ಲಿ ಚುನಾವಣೆಗೆ ದುಡಿರುವಂತಹ ಹಿರಿಯ ನಾಯಕರನ್ನು ಶಾಸಕ ಪ್ರದೀಪ್ ಈಶ್ವರ್ ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಎಂದು ಆಕ್ರೋಶ ಹೊರ ಹಾಕ್ತಾ ಇರುವಂತದ್ದು. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಹಾಗೂ ಉಸ್ತುವಾರಿ ಸಚಿವರಿಗೆ ಇವರ ಬಣ್ಣವನ್ನು ಬಯಲು ಮಾಡ್ತಾ ಇವೆ. ಮುಂದಿನ ದಿನಗಳಲ್ಲಿ ಪಕ್ಷದಿಂದ ಶಾಸಕರನ್ನು ಹೊರಗೆ ಹಾಕುವುದೇ ನಮ್ಮ ಈ ಗುಪ್ತ ಸಭೆಯ ಉದ್ದೇಶ ಎಂದಿದ್ದಾರೆ. ಇಂದಿನ ಶಾಸಕ ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಪಕ್ಷದ ವರ್ಚಸ್ಸನ್ನು ಕಳೆಯುತ್ತಿದ್ದಾರೆ. ರಾಜಕೀಯ ಗಳಿಗಂದನೆ ಗೊತ್ ಗಾಳ ಗಾಳಿಗಂದನೆ ಗೊತ್ತಿಲ್ಲ ಅಂತವರನ್ನು ತಮ್ಮ ಜೊತೆಯಲ್ಲಿರಿಸಿಕೊಂಡು ಬರೀ ಮಸಲತ್ತು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಕಟ್ಟಿ ಬೆಳೆಸಿದ ಹಿರಿಯ ನಾಯಕರು ಶಾಸಕರ ನಡವಳಿಕೆಯಿಂದ ಬೇಸತ್ತು ಗುಪ್ತ ಸಭೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು.
చేసా ఇక నాకు అన్నం పెట్టే అట్లుంటే అవుతున్నాను, అన్నం లేదప్ప చచ్చిపోయే అంటే లేదని.
ఏయ్ మీ అమ్మ పిలుచుకోపా ఇక్కడ.
ఇంకా మీ బతుకాదు ఆ బతుకాదు.
ಏನ್ ಸ್ಟೇಟಸ್ ಇದು? ಅವ್ರ ಯಜಮಾನ್ರು ಕೇಳ್ತಾ ಇರೋದೇನ್ ಗೊತ್ತಾ, ನಾನು ತಿರುಗಿ ತಿರುಗಿ ಸುಸ್ತಾಗಿದ್ದೀನಿ, ಆ ಆಗುತ್ತೆ ಅಂದ್ರೆ ಆಗುತ್ತೆ ಅನ್ನಿ, ಇಲ್ಲ ಏ ಹಿಂಗ ಉಂಟ ಊರ್ಕೊಂಡು నువ్వు
సుస్థ అయిపోయింది. ఇంక రేపమ్మన్నాడు నేను కళ్ళు మూసుకునేది. ఏమో ఎట్లా చెప్పే వాడాకిస్తుంది అంతే.
ఉగ్రప్ప నువ్వు ఊరుకుండు నువ్వు
అంతైనాను నేను కళ్ళు చూద్దామంటే కాలే.
ಹಿಂಗ ಹಿಂಗ రెండు ఎలక్షన్ నాకు ఓటేసి నువ్వు ಹಿಂಗ రెండు ఎలక్షన్లు ఉంటావు నువ్వు.
వేసి
ఏ ఏనిది
అవునా అంతే ఉందా?
ಸರ್, ಇನ್ ಟೆನ್ ಡೇಸ್ ಅಲ್ಲಿ ಆದ್ರೆ ಆಗತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ನಮ್
చూడమ్మా, తహసీల్దార్ మేడమ్ చెప్తాడారు పొద్దునాళ్ళ అయితే అవుతుంది అని
ఏమో చచ్చిపోయిపోద్ది అయినా నాకు కాలే స్వామి. వేసి వేసుకో కోలారు అయినా ఇంకా వచ్చింది చూడు.
ఏం దరఖాస్తు
వేసిన కంప్లైంట్లు అంతా అక్కడే పోతున్నాయి, వేసిన అప్లికేషన్లు అంతా అక్కడే పోతా ఉన్నాయి.
ఇప్పుడు కోలార్కి పోతుందా?
కాదు కోలారు ఇంకా వచ్చింది అది అడ్వర్టైజ్మెంట్ పంపితే లేదని అంటే సిస్టమ్ చాలా అయిపోయింది. మూడు లక్షలు
ఎన్నేళ్ళు లెక్క తిరుగుతాడవా? ఇది ఎన్నేళ్ళు వేసింది?
ఎనిమిదేళ్ళు అవుతుంది ఇంకా తిరుగుతారు, పదేళ్ళు అవుతుంది ఇంకా. ఇంకా మీ బతుకాదు ఆ బతుకాదు.
ఏం స్టేటస్ ಇದು? ಅವ್ರ ಯಜಮಾನ್ರು ಕೇಳ್ತಾ ಇರೋದೇನ್ ಗೊತ್ತಾ, ನಾನು ತಿರುಗಿ ತಿರುಗಿ ಸುಸ್ತಾಗಿದ್ದೀನಿ, ಆ ಆಗುತ್ತೆ ಅಂದ್ರೆ ಆಗುತ್ತೆ ಅನ್ನಿ, ಇಲ್ಲ ಏ ಹಿಂಗ ಉಂಟ ఊరుకుండు నువ్వు
సుస్థ అయిపోయింది. ఇంక రేపమ్మన్నాడు నేను కళ్ళు మూసుకునేది. ఏమో ఎట్లా చెప్పే వాడాకిస్తుంది అంతే.
ఉగ్రప్ప నువ్వు ఊరుకుండు నువ్వు
అంతైనాను నేను కళ్ళు చూద్దామంటే కాలే.
ಹಿಂಗ ಹಿಂಗ రెండు ఎలక్షన్ నాకు ఓటేసి నువ్వు ಹಿಂಗ రెండు ఎలక్షన్లు ఉంటావు నువ్వు.
వేసి
ఏ ఏనిది
అవునా అంతే ఉందా?
ಸರ್, ಇನ್ ಟೆನ್ ಡೇಸ್ ಅಲ್ಲಿ ಆದ್ರೆ ಆಗತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ನಮ್
చూడమ్మా, తహసీల్దార్ మేడమ్ చెప్తాడారు పొద్దునాళ్ళ అయితే అవుతుంది అని చెప్తారు, లేదు అంటే లేదు అని చెప్పేస్తారు.
ఏమో ఈ తహసీల్దారులు ఏమే కదా ఏం పోయి అడిగినాను, లేదప్ప మాకు కాలేదని నిన్ను అడుగో, ఎదురుగా ఉంది మాకు ముందు అర్ధ ముందు
లేదు ఉండు వాళ్ళు ಇಲ್ಲ
ರಿಜಿಸ್ಟರ್ ರಿಜಿಸ್ಟರ್ ಚೆಕ್ ಮಾಡ್ಸಿದ್ರಾ?
అయ్యే లేదు, రేపు అవుతుంది మన్నాడు అవుతుంది, అవేమో పైన ఇంకా ఆర్డర్ కాలేదంటానే.
లేదు ఉండు చెక్ చేపిద్దాం ఉండు.
తహసీల్దారులు తప్పైతే ఆయన ఏమోనప్ప ఎక్కడ పోయిందంటే మళ్ళీ వేసిండేవన్నీ
లేదు వాళ్ళు ಬೇರೆ
ರಿಜಿಸ್ಟ್ರಲ್ಲಿ ಇದ್ರೆ ಮಾಡ್ಬೋದು ಸರ್, ರಿಜಿಸ್ಟ್ರಲ್ಲಿ ಇಲ್ಲ ಅಂದ್ರೆ
అక్కడే కంప్లైంట్ మూసేసింటా
ಇವ್ಡು ಯಜಮಾನ್ರ ఇక్కడ
ಮಾಡಕ್ ಬರಲ್ಲ ಸರ್.
నాకెట్లా చెప్పు.
ಇವ್ಡು వాళ్ళు ಹತ್ತು ದಿನದಲ್ಲಿ ರಿಟರ್ನ್ ಅಲ್ಲಿ ಕೊಟ್ಬಿಡ್ರಪ್ಪ ಯಜಮಾನ್ರಿಗೆ. ಆಯ್ನಾ ರಾ పొద్దునాళ్ళ అవుతుందిరా.
ఇప్పుడు నువ్వు నువ్వు చేసా ఇక నాకు అన్నం పెట్టే అట్లుంటే అవుతున్నాను, అన్నం లేదప్ప చచ్చిపోయేటట్లు అంటే లేదని అంతే.
అబ్బే ఏయ్ మీ అమ్మ పిలుచుకోపా ఇక్కడ.
నేను ఎదురుగా అంటేది
ఓయ్
ఈ గట్టిగుండి ఏడిపోతుంది అంత బిన్న
చాలా అయిపోయింది
లక్ష్మమ్మ,
లేదని అంటే సిస్టమ్ చాలా అయిపోయింది. మూడు లక్షలు
ఎన్నేళ్ళు నీకు తిరుగుతాడవా? ఇది ఎన్నేళ్ళు వేసింది?
ఎనిమిదేళ్ళు అవుతుంది తిరుగుతారు, పదేళ్ళు అవుతుంటా ఇంకా మీ పోతారు ఆ పోతారు.
ఏం స్టేటస్ ಇದು? ಅವ್ರ ಯಜಮಾನ್ರು ಕೇಳ್ತಾ ಇರೋದೇನು ಗೊತ್ತಾ, ನಾನು ತಿರುಗಿ ತಿರುಗಿ ಸುಸ್ತಾಗಿದ್ದೀನಿ, ಆ ಆಗುತ್ತೆ ಅಂದ್ರೆ ಆಗುತ್ತೆ ಅನ್ನಿ, ಇಲ್ಲ ಏ ಹಿಂಗ ಉಂಟ ಊರ್ಕೊಂಡು
సుస్థ అయిపోయింది. ఇంక రేపమ్మన్నాడు నేను కళ్ళు మూసుకునేది. ఏమో ఎట్లా చెప్పే వాడాకిస్తుంది అంతే.
ಉಗ್ರಪ್ಪ నువ్వు ఊరుకుండు నువ్వు.
అంతైనాను నేను కళ్ళు చూద్దామంటే కాలే.
ಹಿಂಗ ಹಿಂಗ రెండు ఎలక్షన్ నాకు ఓటేసి నువ్వు ಹಿಂಗ రెండు ఎలక్షన్లు ఉంటావు నువ్వు.
వేసి
ఏ ಏನಿದೆ
అవునా అంతే ఉందా?
ಸರ್, ಇನ್ ಟೆನ್ ಡೇಸ್ ಅಲ್ಲಿ ಆದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ನಮ್
చూడమ్మా, తహసీల్దార్ మేడమ్ చెప్తాడారు పొద్దునాళ్ళ అయితే అవుతుంది అని.
ఏమో చచ్చిపోయిపోద్దైనా నాకు కాలేస్తారు. వేసి వేసుకో
ఏం దరఖాస్తు?
ఏయ్.
కోలారు అయినా ఇంకా వచ్చింది వస్తుంది. వేసిన కంప్లైంట్లు అంతా అక్కడే పోతున్నాయి, వేసిన అప్లికేషన్లు అంతా అక్కడే పోతున్నాయి.
ಎಸ್, ಕಾಂಗ್ರೆಸ್ ಹಿರಿಯ ನಾಯಕರೆಲ್ಲ ಒಟ್ಟಾಗಿ ಸೇರಿ ಗುಪ್ತ ಸಭೆ ನಡೆಸಿರುವಂತದ್ದು. ಎಸ್, ಏನು ಶಾಸಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ನಾರಾಯಣ ಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ನಾರಾಯಣ ಸ್ವಾಮಿ, ಎಸ್ ಏನು ಕಾಂಗ್ರೆಸ್ ಹಿರಿಯ ನಾಯಕರೆಲ್ಲ ಒಟ್ಟಾಗಿ ಸೇರಿ ಗುಪ್ತ ಸಭೆ ಮಾಡಿದ್ದಾರೆ, ಶಾಸಕರ ವಿರುದ್ಧ ಅಸಮಾಧಾನ ಸಹ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನು ಆ ಸಭೆಯಲ್ಲಿ ಏನೆಲ್ಲ ಚರ್ಚೆ ನಡೆದಿರುವಂತದ್ದು?
ಎಸ್ ಸುಷ್ಮಿತಾ, ಈಗೇನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಆ ಕಳೆದ ವಿಧಾನಸಭಾ ಕ್ಷೇತ್ರ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯ ಒಂದು ಹೀನ ಕೃತ್ಯಗಳನ್ನು ಮತ್ತು ಮತದಾರರ ಒಂದು ಒಲವು ಜಾಸ್ತಿ ಕಾಂಗ್ರೆಸ್ ಕಡೆ ಇತ್ತು. ಜೊತೆಗೆ ಅಸಮಾಧಾನವನ್ನ ಒತ್ಕೊಂಡಿರ್ತಕ್ಕಂಥ ಕೆ ಸುಧಾಕರ್ ಅವರ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ ಅಂದ್ಬಿಟ್ಟು ಈ ಚುನಾವಣೆಯಲ್ಲಿ ಆ ಕಾಂಗ್ರೆಸ್ ಹಿರಿಯ ನಾಯಕರ ಒಂದು ಕಷ್ಟಪಟ್ಟು ಆ ನಾವು ಚುನಾವಣೆ ಮಾಡಿದೀವಿ. ಅದರ ಪ್ರತಿಫಲವಾಗಿ ಪಕ್ಷಕ್ಕೆ ಯಾವುದೇ ರೀತಿಯ ಒಂದು ಕೊಡುಗೆ ನೀಡದೇ ಇರತಕ್ಕಂತ ವ್ಯಕ್ತಿಯನ್ನ ತಂದು ಅಲ್ಲಿ ನಿಲ್ಸ್ಕೊಂಡಾಗ ಪಕ್ಷದ ಒಂದು ನಿಯಮಗಳಿಗೆ ಮತ್ತೆ ಅದರ ಒಂದು ಪ್ರತಿಷ್ಠೆಗೆ ಕಟ್ಟು ಬಿದ್ದು ನಾವು ಕೆಲಸ ಮಾಡಿದೀವಿ. ಆದ್ರೆ ಆ ಕಾಂಗ್ರೆಸ್ ವಿನ್ ಆಗಿದ್ದ ಕಾರಣ ಅವತ್ತಿನಿಂದ ಇಲ್ಲಿಯವರೆಗೂ ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂತ ಪ್ರದೀಪ್ ಈಶ್ವರ್ ಅವರು ಹಿರಿಯ ನಾಯಕರೊಂದಿಗೆ ಯಾವುದೇ ರೀತಿಯ ಒಂದು ಉತ್ತಮ ಸಂಬಂಧ ಹೊಂದಿಲ್ಲ ಅನ್ನೋದು ಒಂದು ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. ಮತ್ತೆ ಇದು ಮುಂದಿನ ದಿನಗಳಲ್ಲಿ ಆ ಪಕ್ಷದ ಸಂಘಟನೆಯು ತುಂಬಾ ಆ ಕುಗ್ಗಿಸ್ತಾ ಇದೆ, ಆ ಬಲ ಬಲಹೀನವಾಗ್ತಾ ಇದೆ. ಜೊತೆಗೆ ಆ ಪಕ್ಷ ಇದ ಕಳೆದ ಒಂದು ಈ ಸ್ಥಳೀಯ ಚುನಾವಣೆ ನಗರಸಭೆ ಆಗಿರ್ಬೋದು, ಎ ಪಿ ಎಂ ಸಿ ಇದಾಗಿರ್ಬೋದು, ಮತ್ತೆ ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಇದ್ರದ್ದಾಗಿರ್ಬೋದು, P W P L D bank ಆಗಿರ್ಬೋದು, ಯಾವುದೇ ಒಂದು ಚುನಾವಣೆಯಲ್ಲೂ ಹಿರಿಯ ನಾಯಕರ ಒಮ್ಮತ ಪಡೆಯದೆ ಪ್ರದೀಪ್ ಈಶ್ವರ್ ಅಂದ್ರೆ ಕಾಂಗ್ರೆಸ್ ಅಲ್ಲಿ ಸೋಲನ್ನ ಕಂಡಿರ್ತಕ್ಕಂಥದ್ದು ಅನ್ನೋ ರೀತಿಯಲ್ಲಿ ಆ ಏನು ಅತೃಪ್ತ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ಆ ನಂದಿ ಆಂಜನಪ್ಪ ಮತ್ತೆ ಮಾಜಿ ಶಾಸಕ ಎಸ್ ಎಂ ಮುನಿಯಪ್ಪನವರು ಆ ಒಂದು ಮಾಧ್ಯಮದ ಹೇಳಿಕೆಯನ್ನು ನೀಡಿದ್ದಾರೆ ಸುಷ್ಮಿತಾ. ಸೊ ಇದರ ಬೆನ್ನಲ್ಲೇ ಏನು ಯುವ ಕಾಂಗ್ರೆಸ್ ಅನ್ನ ತುಂಬಾ ಅಚ್ಚುಕಟ್ಟಾಗಿ ಬೆಳೆಸ್ತಾ ಇರ್ತಕ್ಕಂಥ ಸಕ್ರಿಯ ಪಕ್ಷದ ಒಂದು ಒಡನಾಟದಲ್ಲಿರ್ತಕ್ಕಂಥ ಏನು ಮಾಜಿ ಶಾಸಕರ ಮಗ ಆಗಿರ್ತಕ್ಕಂಥ ಆ ಜಗದೀಶ್ ಅವ್ರನ್ನೂ ಆ ಕಳೆದ ಎಂ ಪಿ ಚುನಾವಣೆಯಲ್ಲಿ ಪ್ರದೀಪ್ ಈಶ್ವರ್ ಅವರ ಒಂದು ಬಾಯಿ ಬಡಕತನದಿಂದಾಗಿ ನಮ್ಮ ಕಾಂಗ್ರೆಸ್ ಈ ಕ್ಷೇತ್ರದಲ್ಲಿ ಹೀನಾಯವಾಗಿ ಸೋಲನ್ನ ಆಗಿದೆ ಅನ್ನೋದಕ್ಕೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿರ್ತಕ್ಕಂಥ ಒಂದು ವಿಚಾರಗಳನ್ನ ಇಟ್ಕೊಂಡು ಆ ಪ್ರದೀಪ್ ಈಶ್ವರ್ ಅವರು ಅವರ ಮೇಲೆ ಪಕ್ಷದ ವಿರೋಧಿ ಚಟುವಟಿಕೆ ಮಾಡ್ತಾ ಇದಾರೆ ಅನ್ನೋ ಒಂದು ಆ ಆರೋಪವನ್ನು ಹೊರಿಸ್ಬಿಟ್ಟು ಪಕ್ಷದಿಂದ ಉಚ್ಚಾಟನೆ ಮಾಡಿ ಮತ್ತೆ ಅವರ ಒಂದು ಸ್ಥಾನದಿಂದ ವಜಾ ಮಾಡಿಸಿದ್ದಾರೆ ಅನ್ನೋದು ಒಂದು ಕೂಗೆದ್ದಿದೆ. ಸೊ ಈ ತರದ ಒಂದು ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ಮಾಡೋರ್ನ ನಾವು ಪಕ್ಷದಲ್ಲಿ ಏನಕ್ಕೆ ಇಟ್ಕೊಂತೀವಿ ಅನ್ನೋ ರೀತಿನೂ ಪ್ರದೀಪ್ ಈಶ್ವರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇದರ ಒಂದು ಬೆನ್ನಲ್ಲೇ ಈ ತರದ ನಮ್ಮೂರಿಗೆ ನಮ್ಮ ಶಾಸಕರು ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಈ ಹಿರಿಯ ನಾಯಕರನ್ನ ಯಾರನ್ನೂ ಆಹ್ವಾನ ಮಾಡದೆ ಕೆಲವೊಂದು ಅವರ ಪಟಾಲಮನ್ನ ಕಟ್ಕೊಂಡು ಅವರು ಹೋಗ್ತಾ ಇದ್ದಾರೆ. ಮತ್ತೆ ಕಾಂಗ್ರೆಸ್ ಅನ್ನ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಕಟ್ಟಿ ಬೆಳೆಸಿರ್ತಕ್ಕಂತ ಈ ಕಟ್ಟಾಳುಗಳಿಗೆ ಯಾವುದೇ ರೀತಿ ಶಾಸಕರು ಮಾನ್ಯತೆ ಕೊಡ್ತಾ ಇಲ್ಲ. ಸೊ ಆ ಅನ್ನೋ ಒಂದು ಅಸಮಾಧಾನದ ಕೂಗು ಎದ್ದಿದೆ. ಕಳೆದ ಒಂದು ಆ ನಾಲ್ಕೈದು ದಿನಗಳ ಹಿಂದೆ ಒಂದು ಗುಪ್ತ ಸಭೆಯನ್ನು ಮಾಡಿದ್ರು ಒಂದು ತೋಟದ ಮನೆಯಲ್ಲಿ. ಆ ಗುಪ್ತ ಸಭೆಯ ಅಂಗವಾಗಿ ಸ್ವಲ್ಪ ಕಾಂಗ್ರೆಸ್ ಛಿದ್ರವಾಗುತ್ತಾ ಅನ್ನೋದು ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಗೂ ಗ್ರಾಸವಾಗ್ತಾ ಇದೆ ಸುಷ್ಮಿತಾ. ಅದರ ಅದರ ಬೆನ್ನಲ್ಲೇ ಏನು ನಂದಿ ಆಂಜನಪ್ಪ ಮತ್ತೆ ಮಿಲ್ಟನ್ ವೆಂಕಟೇಶ್ ಮತ್ತೆ ಮಾಜಿ ಶಾಸಕರಾಗಿರ್ತಕ್ಕಂಥ ಎಸ್ ಎಂ ಮುನಿಯಪ್ಪನವರು ನಿನ್ನೆ ಆ ಒಂದು ಸುದ್ದಿಗೋಷ್ಠಿ ಕೆಲವೊಂದು ಪತ್ರಿಕಾ ಮತ್ ಮಿತ್ರರಿಗೆ ಒಂದು ಹೇಳಿಕೆಗಳನ್ನ ಕೊಡುವ ಮುಖಾಂತರವಾಗಿ ಏನು ಶಾಸಕ ಪ್ರದೀಪ್ ಈಶ್ವರ್ ಅವರು ಏನು ಅಲ್ಲಿ ಆ ಭಾಗದ ಕ್ವಾರಿಯಲ್ಲಿ ಕಲ್ಲು ಗಣಿಗಾರಿಕೆಗಳಲ್ಲಿ ದುಡ್ಡನ್ನ ವಸೂಲಿ ಮಾಡ್ತಾ ಇದ್ದಾರೆ ಅವರ ಆಪ್ತರನ್ನು ಬಿಟ್ಟು. ಮತ್ತೆ ಸಬ್ ರಿಜಿಸ್ಟರ್ ಅಲ್ಲಿ ಸಬ್ ರಿಜಿಸ್ಟರ್ ಅಲ್ಲಿ ಬೇಕಾದಷ್ಟು ಏನು ಮಂತ್ಲಿ ಒಂದು ಆ ಆ ಏನಂತಾರೆ ಕಲೆಕ್ಷನ್ ನ ಮಾಡ್ತಾ ಇದ್ದಾರೆ. ಹಾಗೆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಹೆಸರಿಗೆ ಮಾತ್ರ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಕೇಶವ ರೆಡ್ಡಿ ಅವರು ನಾಮಕಾವಸ್ಥೆಗಿದ್ದಾರೆ. ಇನ್ನು ಉಳಿದಂತ ಎಲ್ಲಾ ರೀತಿಯ ವ್ಯವಹಾರಗಳನ್ನ ಇವರೇ ನೋಡ್ಕೊಂತಾ ಇದ್ದಾರೆ. ಅಂದಾಜು ಒಂದು ಎಕರೆಗೆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನಾದ್ರು ಕೆಲಸಗಳಾಗ್ಬೇಕು ಅಂತಂದ್ರೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿಗಳನ್ನ ಲೂಟಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆ ಏನು ಬಹಿರಂಗ ಹೇಳಿಕೆಗಳನ್ನ ನಂದಿ ಆಂಜನಪ್ಪನವರು ಕೊಟ್ಟಿರ್ತಾರೆ ಸುಷ್ಮಿತಾ.
ಇಷ್ಟೆಲ್ಲ ಆರೋಪಗಳನ್ನ ಹೊತ್ಕೊಂಡು ಈ ಸಂದರ್ಭದಲ್ಲಿ ಚುನಾವಣೆಗಳು ನೋಡಿದ್ರೆ ಈ ತರ ಸಾಲು ಸಾಲು ಸೋಲುಗಳನ್ನ ಒಪ್ಕೊಂತ ಇದಾರೆ. ಇದಕ್ಕೆ ನೇರ ಹೊಣೆ ಯಾರು ಅಂದ್ರೆ ಎಂ ಎಲ್ ಎ ಅವರೇ ಅಂತಾನೆ ಆರೋಪ ಮಾಡ್ತಾ ಇದ್ದಾರೆ. ಇದರ ಎಲ್ಲಾ ಒಂದು ಆ ವರ್ತನೆಗಳನ್ನ ಆ ಕೆ ಪಿ ಸಿ ಸಿ ಮತ್ತು ಎ I C C ಅಂಗಳಕ್ಕೆ ನಾವು ತಲುಪಿಸುತ್ತೇವೆ, ಆ ಪಕ್ಷದ ಮುಖ್ಯ ವರಿಷ್ಠರ ಒಂದು ಗಮನವನ್ನು ಸೆಳೆಯುತ್ತೇವೆ ಅಂತಂದ್ಬಿಟ್ಟು ಅಂತ ಇವರು ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಶಾಸಕರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ಮಾತ್ರ ಇಲ್ಲಿ ನಮ್ಮ ಈ ಜಿಲ್ಲಾ ಕೇಂದ್ರದಲ್ಲಿ ಕಾಂಗ್ರೆಸ್ ಭದ್ರಕೋಟೆ ಆಗುತ್ತೆ, ಇಲ್ಲದೆ ಇಲ್ಲವಾದ್ರೆ ಇದರ ಒಂದು ಆ ಏನು ಬೇಸ್ಮೆಂಟ್ ಅಲುಗಾಡುವಂತ ಪರಿಸ್ಥಿತಿಯಲ್ಲಿದೆ ಅವರ ಒಂದು ಕಾರ್ಯವೈಖರಿಯಿಂದ ಅನ್ನೋ ರೀತಿಯಲ್ಲಿ ಆ ದೊಡ್ಡ ಒಂದು ಆರೋಪಗಳ ಸುರಿಮಳೆಯನ್ನೇ ಸುರಿದಿದ್ದಾರೆ ಸುಷ್ಮಿತಾ.
ಎಸ್ ನಾರಾಯಣ ಸ್ವಾಮಿ, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ಎಸ್, ಏನು ಚುನಾವಣೆಗಾಗಿ ದುಡಿದಿರುವಂತಹ ಹಿರಿಯ ನಾಯಕರನ್ನೇ ಶಾಸಕ ಪ್ರದೀಪ್ ಈಶ್ವರ್ ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಎಂದು ಒಂದು ಗುಪ್ತ ಸಭೆ ನಡೆಸಿರುವಂತದ್ದು ಕಾಂಗ್ರೆಸ್ ನಾಯಕರು.
లేదని అంటే సిస్టమ్ చాలా అయిపోయింది. మూడు లక్షలు
ఎన్నేండ్లు తిరుగుతాడవా? ఇది ఎన్నేండ్లు వేసింది?
ఎనిమిదేళ్ళు అవుతుంది తిరుగుతారు, పదేళ్ళు అవుతుంది. ఇంకా మీ పక్క ఆపద కాదు.
ಏನ್ ಸ್ಟೇಟಸ್ ಇದು? ಮೇಡಮ್ ಅವ್ರ ಯಜಮಾನ್ರು ಕೇಳ್ತಾ ಇರೋದೇನ್ ಗೊತ್ತಾ, ನಾನು ತಿರುಗಿ ತಿರುಗಿ ಸುಸ್ತಾಗಿದ್ದೀನಿ, ಆ ಆಗುತ್ತೆ ಅಂದ್ರೆ ಆಗುತ್ತೆ ಅನ್ನಿ, ಇಲ್ಲ ಏ ಹಿಂಗ ಉಂಟ ಊರ್ಕೊಂಡು
సుస్థ అయిపోయింది. ఇంక రేపమ్మన్నాడు నేను కళ్ళు మూసుకునేది. ఏమో ఎట్లా చెప్పే వాడాకిస్తుంది అంతే.
ಉಗ್ರಪ್ಪ నువ్వు ఊరుకుండు నువ్వు
అంతైనాను నేను కళ్ళు చూద్దామంటే కాలే.
ಹಿಂಗ ಹಿಂಗ రెండు ఎలక్షన్ నాకు ఓటేసి నువ్వు ಹಿಂಗ రెండు ఎలక్షన్లు ఉంటావు నువ్వు.
వేసి
ఏ ಏನಿದೆ
అవునా అంటే
ಸರ್, ಇನ್ ಟೆನ್ ಡೇಸ್ ಅಲ್ಲಿ ಆದ್ರೆ ಆಗತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ನಮ್
చూడమ్మా, తహసీల్దార్ మేడం చెప్తాడారు, పొద్దునాళ్ళ అయితే అవుతుంది అని చెప్తారు, లేదు అంటే లేదు అని చెప్పేస్తారు.
ఏమో ఈ తహసీల్దారులు ఏమో కదా ఏం పోయి అడిగినాను, లేదప్ప మాకు కాలేదని నిన్ను అడుగు, ఎదురుగా ఉంది మాకు ముందు అర్ధ ముందు
లేదు ఉండు వాళ్ళు ಇಲ್ಲ
రిజిస్టర్ రిజిస్టర్ చెక్ ಮಾಡಿಸಿದ್ರಾ?
అయ్యే లేదు, రేపు అవుతుంది మన్నాడు అవుతుంది, అవేమోనా పైన ఇంకా ఆర్డర్ కాలేదంటానే.
లేదు ఉండు, చెక్ చేపిద్దాం ఉండు.
తహసీల్దారులు తక్కువైతే ఆయన ఏమోనప్ప ఎక్కడ పోయిందంటే వాళ్ళు వేసిండేవన్నీ
లేదు వాళ్ళు ಬೇರೆ.
ರಿಜಿಸ್ಟರ್ ಇದ್ರೆ ಮಾಡ್ಬೋದು ಸರ್, ರಿಜಿಸ್ಟರ್ ಇಲ್ಲ ಅಂದ್ರೆ
అక్కడే కంప్లైంట్ మూసేసింటే
ಇವ್ಡು ಯಜಮಾನ್ರ ఇక్కడ
ಮಾಡಕ್ ಬರಲ್ಲ.
నాకెట్లా చెప్పు.
ಇವಡು వాళ్ళు పో ಹತ್ತು ದಿನದಲ್ಲಿ ರಿಟರ್ನ್ ಅಲ್ಲಿ ಕೊಟ್ಬಿಡ್ರಪ್ಪ ಯಜಮಾನ್ರಿಗೆ. ಆಯ್ನಾ ರಾ పొద్దునాళ్ళ ಆಯ್ತಂದ್ರ
ఇవిడు నువ్వు నువ్వు చేసే ఇక నాకు అన్నం పెట్టే అట్లుంటే అవుతున్నాను, అన్నం లేదప్ప చచ్చిపోయే లోపల అంటే లేదని అంతే.
ಅಪ್ಪಿ ಏಯ್ మీ అమ్మ పిలుచుకోపా ఇక్కడ.
నేను ఎదురుగా అంటేది
ఓయ్
ఈ గట్టిగుండి ఏడిపోతుంది అంత బిర్రా.
చాలా అయిపోయింది.
లక్ష్మమ్మ.
లేదని అంటే సిస్టమ్ చాలా అయిపోయింది. మూడు లక్షలు
ఎన్నేండ్లు తిరుగుతాడవా? ఇది ఎన్నేండ్లు వేసింది?
ఎనిమిదేళ్ళు అవుతుంది తిరుగుతారు, పదేళ్ళు అవుతుంది. ఇంకా మీ పక్క ఆపద కాదు.
ಏನ್ ಸ್ಟೇಟಸ್ ಇದು? ಮೇಡಮ್ ಅವ್ರ ಯಜಮಾನ್ರು ಕೇಳ್ತಾ ಇರೋದೇನ್ ಗೊತ್ತಾ, ನಾನು ತಿರುಗಿ ತಿರುಗಿ ಸುಸ್ತಾಗಿದ್ದೀನಿ, ಆ ಆಗುತ್ತೆ ಅಂದ್ರೆ ಆಗುತ್ತೆ ಅನ್ನಿ, ಇಲ್ಲ ಏ ಹಿಂಗ ಉಂಟ ಊರ್ಕೊಂಡು
సుస్థ అయిపోయింది. ఇంక రేపమ్మన్నాడు నేను కళ్ళు మూసుకునేది. ఏమో ఎట్లా చెప్పే వాడాకిస్తుంది
ಉಗ್ರಪ್ಪ.
అంతైనాను నేను కళ్ళు
నువ్వు ఊరుకున్నా.
ಎಸ್, ಏನು ಕಾಂಗ್ರೆಸ್ ಹಿರಿಯ ನಾಯಕರೆಲ್ಲ ಒಟ್ಟಾಗಿ ಸೇರಿ ಒಂದು ಗುಪ್ತ ಸಭೆ ನಡೆಸಿದ್ದು ಶಾಸಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಇನ್ನು ಇದ್ರ ಬಗ್ಗೆ ಮಾತಾಡಕ್ಕೆ ಮಾಜಿ ಶಾಸಕ ಮುನಿಯಪ್ಪ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಸರ್, ಎಸ್, ಏನು ಕಾಂಗ್ರೆಸ್ ಹಿರಿಯ ನಾಯಕರೆಲ್ಲ ಸೇರಿ ಒಂದು ಗುಪ್ತ ಸಭೆ ನಡೆಸಿ ಕಾಂಗ್ರೆಸ್ ಶಾಸಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದೀರಾ. ಹಾಗಾದ್ರೆ ಕ್ಷೇತ್ರದಲ್ಲಿ ಏನ್ ನಡೀತಾ ಇದೆ?
ಏನಿಲ್ಲ, ಪಕ್ಷ ಕಟ್ಟಬೇಕು, ಪಕ್ಷ ಹೋಗ್ಬಿಡ್ತು ಈ ಒಂದು ಗೊಂದಲದಿಂದ. ಈಗ ಪ್ರದೀಪ್ ಈಶ್ವರನ ನಂಬಿದ್ರೆ ಪಕ್ಷ ಕಟ್ಟಕ್ ಆಗೋದಿಲ್ಲ. ಅದರಿಂದ ನಾವು ಗುಪ್ತವಾಗಿ ಸಭೆ ಸೇರಿದ ಕಾರಣ ನಾವು ಸಂಘಟನೆ ಮಾಡೋ ವಿಷಯಕ್ಕೆ ಮಾತ್ರ ನಾವು ಗುಪ್ತವಾಗಿ ಸೇರಿ ಮಾತಾಡಿದ್ದೀವಿ. ಎಲ್ಲ ಎಲ್ಲರ ಅಭಿಪ್ರಾಯನೂ ಇದೆ. ಯಾಕೆಂದ್ರೆ ಪಕ್ಷ ನಮ್ಗೆ ಪಕ್ಷ ಬೇಕು, ವ್ಯಕ್ತಿ ಅಲ್ಲ ಮುಖ್ಯ. ಅಷ್ಟಕ್ಕೆ ನಾವು ಗುಪ್ತ ಮೀಟಿಂಗ್ ಮಾಡಿದ್ದೀವಿ ವಿನಃ ಇನ್ ಬೇರೆ ಏನೂ ಇಲ್ಲ. ಪಕ್ಷ ಸಂಘಟನೆಗೋಸ್ಕರವಾಗೇ ನಾವು ಸೇರಿರೋದು.
ಸರಿ ಸರ್, ಅದೇ ಗುಪ್ತ ಸಭೆಯಲ್ಲಿ ಏನೆಲ್ಲ ಚರ್ಚೆ ನಡೆದಿರುವಂತದ್ದು?
ನಾವು ಏನೇನು ಅನಾಹುತ ಆಗ್ತಾ ಇದೆ ಈಗ ಶಾಸಕರಿಂದ ಅನ್ನೋದನ್ನ ಆ ಕೂಲಂಕುಷವಾಗಿ ನಾವು ಚರ್ಚೆ ಮಾಡಿದ್ದೀವಿ ಬಂದವರೆಲ್ಲ ಸೇರಿ. ಹಾ.
ಸರ್, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ಎಸ್, ಏನು ಕಾಂಗ್ರೆಸ್ ಹಿರಿಯ ನಾಯಕರೆಲ್ಲ ಸೇರಿ ಒಂದು ಗುಪ್ತ ಸಭೆ ನಡೆಸಿ ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ ಪಡಿಸಿರುವಂತದ್ದು.
కాదు, కోలారు ఇంకా వచ్చింది అది అడ్వర్టైజ్మెంట్ పంపితే లేదని అంటే సిస్టమ్ చాలా అయిపోయింది. మూడు లక్షలు
ఎన్నేళ్ళు లెక్క తిరుగుతాడవా? ఇది ఎన్నేళ్ళు వేసింది?
ఎనిమిదేళ్ళు అవుతుంది ఇంకా తిరుగుతారు, పదేళ్ళు అవుతుంది ఇంకా. మేము మీ పొత్తున్నారు ఆ పొత్తు కాదు.
ಏನ್ ಸ್ಟೇಟಸ್ ಇದು? ಮೇಡಮ್ ಅವ್ರ ಯಜಮಾನ್ರು ಕೇಳ್ತಾ ಇರೋದೇನ್ ಗೊತ್ತಾ, ನಾನು ತಿರುಗಿ ತಿರುಗಿ ಸುಸ್ತಾಗಿದ್ದೀನಿ, ಆ ಆಗುತ್ತೆ ಅಂದ್ರೆ ಆಗುತ್ತೆ ಅನ್ನಿ, ಇಲ್ಲ ಏ ಹಿಂಗ ಉಂಟ ಊರ್ಕೊಂಡು
సుస్థ అయిపోయింది. ఇంక రేపమ్మన్నాడు నేను కళ్ళు మూసుకునేది. ఏమో ఎట్లా చెప్పే వాడాకిస్తుంది అంతే.
నువ్వు
అంతైనాను నేను కళ్ళు చూస్తామంటే కాలే.
నువ్వు ఊరుకోండు. నువ్వు ಹಿಂಗ ಹಿಂಗ రెండు ఎలక్షన్ నాకు ఓటేసి నువ్వు ಹಿಂಗ రెండు ఎలక్షన్లు ఉంటావు నువ్వు.
వేసి
ఏ ಏನಿದೆ
అవునా అంతే ఉందా?
ಸರ್, ಇನ್ ಟೆನ್ ಡೇಸ್ ಅಲ್ಲಿ ಆದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ನಮ್
చూడమ్మా, తహసీల్దార్ మేడం చెప్తాడారు, పొద్దునాళ్ళ అయితే అవుతుంది అని చెప్తారు, లేదు అంటే లేదు అని చెప్పేస్తారు.
ఏమో ఈ తహసీల్దారులు ఏమో కదా, ఏం పోయి అడిగినాను, లేదప్ప మాకు కాలేదని నిన్ను అడుగో, ఎదురుగా ఉంది మాకు ముందు అద్దు ముందు
లేదు ఉండు వాళ్ళు ಇಲ್ಲ
ರಿಜಿಸ್ಟರ್ ರಿಜಿಸ್ಟರ್ ಚೆಕ್ ಮಾಡ್ಸಿದ್ರಾ?
అయ్యే లేదు, రేపు అవుతుంది మన్నాడు అవుతుంది, అవేమోనా పైన ఇంకా ఆర్డర్ కాలేదంటానే.
లేదు ఉండు, చెక్ చేపిద్దాం ఉండు.
తహసీల్దారులు తప్పైతే ఆయన ఏమోనప్ప ఎక్కడ పోయిందంటే వాళ్ళు వేసిండేవన్నీ
లేదు వాళ్ళు ಬೇರೆ
ರಿಜಿಸ್ಟರ್ ಇದ್ರೆ ಮಾಡ್ಬೋದು ಸರ್, ರಿಜಿಸ್ಟರ್ ಇಲ್ಲ ಅಂದ್ರೆ
అక్కడే కంప్లైంట్ మూసేసింటా,
ಇವ್ಡು ಯಜಮಾನ್ರ ఇక్కడ
ಮಾಡಕ್ ಬರಲ್ಲ.
నాకెట్లా చెప్పు.
ಇವಡು వాళ్ళు ಹತ್ತದಿಂದಲ್ಲಿ ರಿಟರ್ನ್ ಅಲ್ಲಿ ಕೊಟ್ಬಿಡ್ರಪ್ಪ ಯಜಮಾನ್ರಿಗೆ. ಆಯ್ನಾ ರಾ పొద్దునాళ్ళ ಆಯ್ತಂದ್ರ ರಾ ಅಭಿ
ఇవిడు నువ్వు నువ్వు చేసా ఇక నాకు అన్నం పెట్టే అట్లుంటే అవుతున్నాను, అన్నం లేదప్ప చచ్చిపోయే అంటే లేదని అంతే.
ಏಯ್, మీ అమ్మ పిలుచుకోపా ఇక్కడ.
నేను ఎదురుగా అడిగేది
ఓయ్
ఈ గట్టిగుండి ఏడిపోతుంది అంత బిన్రా.
చాలా అయిపోయింది.
లక్ష్మమ్మ.
లేదా.
అంటే సిస్టమ్ చాలా అయిపోయింది. మూడు లక్షలు
ఎన్నేళ్ళు నీకు తిరుగుతాడవా? ఇది ఎన్నేళ్ళు వేసింది?
ఎనిమిదేళ్ళు అవుతుంది తిరుగుతారు, పదేళ్ళు అవుతుంది. ఇంకా మీ పోతారు ఆ పోతారు.
ಏನ್ ಸ್ಟೇಟಸ್ ಇದು? ಮೇಡಮ್ ಅವ್ರ ಯಜಮಾನ್ರು ಕೇಳ್ತಾ ಇರೋದೇನು ಗೊತ್ತಾ, ನಾನು ತಿರುಗಿ ತಿರುಗಿ ಸುಸ್ತಾಗಿದ್ದೀನಿ, ಆ ಆಗುತ್ತೆ ಅಂದ್ರೆ ಆಗುತ್ತೆ ಅನ್ನಿ, ಇಲ್ಲ ಏ ಹಿಂಗ ಉಂಟ ಊರ್ಕೊಂಡು
సుస్థ అయిపోయింది. ఇంక రేప మన్నాడు నేను కళ్ళు మూసుకునేది. ఏమో ఎట్లా చెప్పే వాడాకిస్తుంది అంతే.
ಉಗ್ರಪ್ಪ నువ్వు ఊరుకుండు నువ్వు.
అంతైనాను నేను కళ్ళు చూద్దామంటే కాలే.
ఇంకా ఇంకా రెండు ఎలక్షన్ నాకు ఓటేసి నువ్వు ఇంక రెండు ఎలక్షన్లు ఉంటావు నువ్వు.
వేసి
ఏ ఏని.
అవునా?
ಎಸ್, ಏನು ಕಾಂಗ್ರೆಸ್ ಹಿರಿಯ ನಾಯಕರೆಲ್ಲ ಸೇರಿ ಗುಪ್ತ ಸಭೆ ನಡೆಸಿ ಶಾಸಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನದಾಗಿ ಮಾಹಿತಿ ನೀಡಲು ಮಾಜಿ ಜಿಲ್ಲಾಧ್ಯಕ್ಷ ಅಂಜನಪ್ಪನವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸರ್, ಏನು ಕಾಂಗ್ರೆಸ್ ಹಿರಿಯ ನಾಯಕರೆಲ್ಲ ಸೇರಿ ಒಂದು ಗುಪ್ತ ಸಭೆ ನಡೆಸಿ ಪ್ರದೀಪ್ ಈಶ್ವರ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಈ ಕ್ಷೇತ್ರದಲ್ಲಿ ಏನೆಲ್ಲ ನಡೀತಾ ಇದೆ ಹಾಗಾದ್ರೆ?
ಗುಪ್ತ ಸಭೆ ಏನೋ ಮಾಡಿಲ್ಲ ಯಾರು ಮೇಡಮ್. ಓಪನ್ ಆಗಿ ನಮ್ಮ ಮುಖಂಡರೆಲ್ಲಾನು ಮೊದಲಿಂದಾನು ನಾವು ಆವಾಗ ಆವಾಗ ಕಾಂಗ್ರೆಸ್ ಪಕ್ಷದ ಚುನಾವಣೆಗಳು ಬಂದಾಗ ಚುನಾವಣೆಗಳು ನಡೆಸೋದಕ್ಕೆ ಈ ವಿಚಾರವಾಗಿ ಸೇರ್ತಾನೆ ಇರ್ತೀವಿ.
ಹ್ಮ್ ಹ್ಮ್
ಓಪನ್ ಆಗಿ ಸೇರಿರ್ತಕ್ಕಂಥದ್ದು, ಗುಪ್ತವಾಗಲ್ಲ.
ಓಕೆ. ಹ್ಮ್
ಆ ಸೇರಿದಾಗ ಎಲ್ಲಾ ಮುಖಂಡರುಗಳು ಏನು ಅಸೆಂ ಅಸೆಂಬ್ಲಿ ಎಲೆಕ್ಷನ್ ನಡೆದ ನಂತರ ನಡೆದಂತ ಪಾರ್ಲಿಮೆಂಟ್ ಚುನಾವಣೆ, ನಗರಸಭಾ ಅಧ್ಯಕ್ಷರ ಚುನಾವಣೆ, ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ, C A P C M S ಚುನಾವಣೆ ಎಲ್ಲದರಲ್ಲೂ ನಿರ್ಣಮ ಕಂಪ್ಲೀಟ್ ಜೀರೋ ರಿಸಲ್ಟ್ ಆಗಿ ಎಲ್ಲಾ ಸೀಟುಗಳನ್ನು ಸೋತಿದ್ದೀವಿ.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಏನ್ ಕಾರಣ ಅಂತ ನಾವು ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಎ I C C ಉಸ್ತುವಾರಿಗಳು, ಜಿಲ್ಲಾ ಮಂತ್ರಿಗಳು ಎಲ್ಲರಿಗೂ ಈ ವಿಚಾರ ತಿಳಿಸ್ಬೇಕು. ಇದು ಪ್ರದೀಪ್ ಈಶ್ವರ್ ಅವರು ಮಾತಾಡ್ತಕ್ಕಂಥ ಮಾತು ಆ ಮುಖಂಡರುಗಳ ಬಗ್ಗೆ, ಮತದಾರರ ಬಗ್ಗೆ ಸುಳ್ಳು ಸುಳ್ಳು ಕೆಟ್ಟ ಕೆಟ್ಟದಾಗಿ ಬೈಯೋದು, ಏನೇನೋ ಈ ಬಾಯಿಗೆ ಬಂದಾಗ ಮಾತಾಡೋದು, ಇತ್ತ ಮಾಡ್ತಾ ಇರ್ತಕ್ಕಂಥ ರೀತಿ ನೀತಿಯಿಂದ ಜನ ರೊಚ್ಚಿಗೆದ್ದು ಅಲ್ಲಿ ಎಲ್ಲಾ ಚುನಾವಣೆಗಳಲ್ಲೂ ಕಾಂಗ್ರೆಸ್ ವಿರುದ್ಧ ಓಟ್ ಹಾಕ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಇದನ್ನ ಸರಿಪಡಿಸ್ಬೇಕಾದ್ರೆ ನೀವು ಎಂಟರ್ ಆಗಿ ಸರಿಪಡಿಸಿ ಅಂತ ಎಲ್ಲಾ ಮುಖಂಡರುಗಳನ್ನು ಈ ಎಲ್ಲಾ ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರುಗಳು, ನಮ್ಮ ಪಾರ್ಲಿಮೆಂಟ್ ಅಭ್ಯರ್ಥಿಗಳಾಗಿದ್ದಂತ ಸಿದ್ದರಾಮಯ್ಯ ಅವ್ರ ತಂದೆ ಸೀತಾರಾಮ್ ಅವರು ಅವರು ಮುಖಂಡರು, ಅವ್ರಿಗೆಲ್ಲ ಗಮನಕ್ಕೂ ತಂದು ಈತನ್ನ ಇದೇ ರೀತಿ ನಡವಳಿಕೆ ನಡೆದ್ರೆ ಪಕ್ಷ ಇಲ್ಲಿ ಕಂಪ್ಲೀಟ್ ನೆಲ ಕಚ್ಚೋಗಿದೆ ಈಗ್ಲೇನೆ, ಇನ್ ಮುಂದೆ ಯಾವುದೇ ಚುನಾವಣೆಯಲ್ಲೂ ಗೆಲ್ಲಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗಾಗಿರೋ ನಾಲ್ಕು ಚುನಾವಣೆಗಳು ಸೋತಿರ್ತಕ್ಕಂಥ ಒಂದು ನಿದರ್ಶನವನ್ನ ಅವರಿಗೆ ಗಮನಕ್ಕೆ ತಂದು ಇದಕ್ಕೆ ಒಂದು ಔಷಧಿ ಕಂಡುಹಿಡಿಬೇಕು ಅಂತ ಮಾತಾಡ ಮಾಡಿರೋದು ಮೇಡಮ್.
ಸರ್, ಹಾಗಾದ್ರೆ ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ನಡೆದಿರುವಂತದ್ದು?
ಹಾ, ಚರ್ಚೆ ಇಷ್ಟೇ, ಈಗ ಹೇಳಿದ್ನಲ್ಲ ಅಷ್ಟೇ ಚರ್ಚೆ.
ಎಸ್
ಈತ ಬುದ್ಧಿ ಕಲಿಯೋದಿಲ್ಲ, ಸುಳ್ಳು ಸುಳ್ಳು ಹೇಳೋದು, ಮುಖಂಡಗಳನ್ನ ಬೈಕೊಂಡು ಹೋಗೋದು, ಆ ಮತದಾರರು ಅಲ್ಲಿ ಯಾರು ಅಡ್ಡ ಸಿಕ್ಕಿದ್ರೆ ಅವ್ರಿಗೆ ಇನ್ನೊಂದೇನೋ ಅಂದ್ಬಿಟ್ಟು ಹೋಗ್ತಾ ಹೋಗ್ತಾ ಇರೋದು, ಸುಮ್ ಸುಮ್ನೆ ದಾರಿಯಲ್ಲಿ ಹೋಗೋದು ಹಂಗ್ ಅನ್ಕೊಂಡು ಏನೋ ಬೈಕ್ ಬಂದಿದ್ದೆಲ್ಲ ಮಾತಾಡ್ಕೊಂಡು. ಆತನಿಗೆ ಈ ಲೂಸ್ ಟಾಕ್ ಮಾತಾಡ್ಬಿಟ್ರೆ ಮಾಧ್ಯಮಗಳಲ್ಲೆಲ್ಲ ಬರ್ತಾ ಇರ್ತದೆ, ನನ್ನ ಫೋಟೋ ಹೆಸರು ರಾಜ್ಯದಲ್ಲೆಲ್ಲ ನೋಡ್ತಾರೆ ಅಂತ. ನಮ್ಮ ಕೆ ಪಿ ಸಿ ಸಿ ಇರ್ತಕ್ಕಂಥ ಮುಖಂಡರೇ ನನ್ನನ್ನೇ ಕ್ವಶನ್ ಮಾಡ್ತಾರೆ, ಏನ್ರಿ ಅವರು ಈತ ಮಾಡ್ತಾ ಇರೋ ಮಾತುಗಳು, ಆಡ್ತಾ ಇರೋ ಆ ಭಾಷೆ ನೋಡಿದ್ರೆ ಈ ನಮ್ಮ ಕಾಂಗ್ರೆಸ್ ರಾಜ್ಯದ ಕಾಂಗ್ರೆಸ್ ಪಕ್ಷದ ಮೇಲೆನೆ ದುಷ್ಪರಿಣಾಮ ಬೀರ್ತಾ ಇದೆ ಅಂಜನಪ್ಪನವರೇ ಅಂತ ನಮ್ಮ ಕೆ ಪಿ ಸಿ ಸಿ ಉಪಾಧ್ಯಕ್ಷರು ನನ್ನನ್ನು ಕ್ವಶನ್ ಮಾಡಿದ್ದಾರೆ ಮೇಡಮ್.
ಹ್ಮ್ ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ಮಾತನಾಡೋದಕ್ಕೆ ಧನ್ಯವಾದ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ನಡವಳಿಕೆಯಿಂದ ಬೇಸತ್ತು ಹಿರಿಯ ಕಾಂಗ್ರೆಸ್ಸಿಗರು ಗುಪ್ತ ಸಭೆ ನಡೆಸಿರುವಂತದ್ದು. I A S pass ಮಾಡಿದ್ದೀನಿ, ಬಯಾಲಜಿ ಸ್ಟೂಡೆಂಟ್ಸ್ಗೆ ಟೀಚ್ ಮಾಡ್ತೀನಿ ಅಂತ ಬೊಗ್ಲೆ ಬಿಟ್ಟ ಶಾಸಕ ನಾಮಿನೇಷನ್ ವೇಳೆ ಬರೀ ಪಿ ಯು ಸಿ ಅಂತ ಬರ್ದಿದ್ಯಾಕೆ ಎಂಬ ಪ್ರಶ್ನೆ ಸಹ ಮೂಡ್ತಾ ಇರುವಂತದ್ದು. ಇದು ನಾವ್ ಹೇಳ್ತಾ ಇರೋದಲ್ಲ, ಅವರ ಜೊತೆ ಇರುವಂತಹ ನಂದಿ ಅಂಜನಪ್ಪನವರೇ ಹೇಳ್ತಾ ಇರೋದು ಎಂದು ಶಾಸಕ ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿ ಬಿಜೆಪಿ ಸುಧಾಕರ್ ಸೋಲೆ ವಿನಃ ಪ್ರದೀಪ್ ಈಶ್ವರ್ ವರ್ಚಸ್ಸೇನಲ್ಲ. ಈ ಚುನಾವಣೆಯಲ್ಲಿ ನಾಯಕರನ್ನು ನೋಡಿ ಮತ ಕೊಟ್ಟಿದ್ದಾರೆ ವಿನಃ ಪ್ರದೀಪ್ ಈಶ್ವರ್ನ ನೋಡಿ ಯಾವುದೇ ಮತ ಕೊಟ್ಟಿಲ್ಲ ಎಂದು ಹೇಳಿ ಹೇಳಿಕೆ ನೀಡಿರುವಂತದ್ದು. ಆದ್ರೆ ಇಲ್ಲಿ ಚುನಾವಣೆಗಳಿಗಾಗಿ ದುಡಿದಿರುವಂತಹ ಹಿರಿಯ ನಾಯಕರನ್ನು ಶಾಸಕ ಪ್ರದೀಪ್ ಈಶ್ವರ್ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಹಾಗೂ ಉಸ್ತುವಾರಿ ಸಚಿವರಿಗೆ ಇವರ ಬಣ್ಣವನ್ನು ಬಯಲು ಮಾಡ್ತಾ ಇವೆ. ಮುಂದಿನ ದಿನಗಳಲ್ಲಿ ಪಕ್ಷದಿಂದ ಶಾಸಕರನ್ನು ಹೊರಗೆ ಹಾಕುವುದೇ ನಮ್ಮ ಈ ಗುಪ್ತ ಸಭೆಯ ಉದ್ದೇಶ ಎಂದಿದ್ದಾರೆ. ಇಂದಿನ ಶಾಸಕ ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಪಕ್ಷದ ವರ್ಚಸ್ಸನ್ನು ಕಳೆಯುತ್ತಿದ್ದಾರೆ. ರಾಜಕೀಯದ ಗಾಳಿ ಗಂಧನೇ ಗೊತ್ತಿಲ್ಲ ಅಂತವರನ್ನು ತಮ್ಮ ಜೊತೆಯಲ್ಲಿರಿಸಿಕೊಂಡು ಬರೀ ಮೊಸಳೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿಗರನ್ನು ಕಟ್ ಕಟ್ಟಿ ಬೆಳೆಸಿರುವಂತಹ ಹಿರಿಯ ನಾಯಕರನ್ನು ಹಿರಿಯ ನಾಯಕರು ಶಾಸಕರ ನಡವಳಿಕೆಯಿಂದ ಬೇಸತ್ತು ಗುಪ್ತ ಸಭೆ ನಡೆಸಿ ಅವರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು.
ఆయన రా పొద్దునాళ్ళ అవుతుందిరా.
ఇవిడు నువ్వు నువ్వు చేసా ఇక నాకు అన్నం పెట్టే అట్లుంటే అవుతున్నాను, అన్నం లేదప్ప చచ్చిపోయే అంటే లేదని అంతే.
అప్పి ఏయ్ మీ అమ్మ పిలుచుకోపా ఇక్కడ.
నేను ఎదురుగా అంటేది చాలా అయిపోయింది
ఓయ్ ఈ గట్టిగుండి ఏడిపోతుంది అంత బిందరా. లక్ష్మమ్మ
లేదని అంటే సిస్టమ్ చాలా అయిపోయింది. మూడు లక్షలు
ఎన్నేళ్ళు నీకు తిరుగుతాడవా? ఇది ఎన్నేళ్ళు వేసింది?
ఎనిమిదేళ్ళు అవుతుంది ఇంకా తిరుగుతారు, పదేళ్ళు అవుతుంది ఇంకా. మేము మీ బతకాలి ఆ బతకాలి.
ఏం స్టేటస్ ఇది?
ಬಿಟ್ಟು ಮನೆ ಮನೆಗೂ ಹೋಗಿ ನೀನು ನಿನ್ಗೇನ್ ಬೇಕಕ್ಕ, ನಿನ್ಗೇನ್ ಬೇಕಮ್ಮ, ನಿನ್ಗೆ ಏನ್ ಬೇಕು ಸ್ವಾಮಿ ಅಂತ ಹೇಳಿ ನಾವು ಪಟ್ಟಿ ಮಾಡಿದ್ರೆ ನಮ್ಮ ಪಕ್ಷ ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಅಂತ ಯೋಚನೆ ಮಾಡಬೇಕು. ನಾವು ಸಂತೋಷ ಪಡಬಹುದು, ನಮ್ಮೂರು ಶಾಸಕರು ನಮ್ಮೂರಿಗೆ ಬಂದರು ಅಂತ. ಆದ್ರೆ ನಾವ್ ಏನ್ ಮಾಡಿದೀವಿ ಅನ್ನೋದು ಬೇಕಲ್ಲ.
ಅದು ಇದೆಯಾ? ಅದು ಮಾಡೋಕ್ ಸಾಧ್ಯ ಇಲ್ಲ, ಅದನ್ನು ಮಾಡಬಾರ್ದು ಅನ್ನೋದು ನಿಮ್ಗೇನ ಅರಿವಿದೆಯಾ? ಇವತ್ತು ನಮ್ಮ ಆಂಜನಪ್ಪನವರು ಇವಾಗ ಹೇಳಿದ್ರು ತಮ್ಮ ಮುಂದೆ ಅನೇಕ ಗುದ್ಲಿ ಪೂಜೆಗಳಾಗಿದೆ ಅಂತೇಳಿ, ಎಷ್ಟು ಕೆಲಸಗಳಾಗಿದೆ. ಆ ಇವತ್ತು ಪಕ್ಷ ಉಳಿಬೇಕಾಗಿದ್ರೆ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಪಕ್ಷ ಉಳಿಯೋದಿಲ್ಲ. ನಾವು ಎಚ್ಚೆತ್ಕೊಳ್ಳೋಕೆ ಏನ್ ಬೇಕು, ಏನು ಕಾರ್ಯಕ್ರಮ ರೂಪುರೇಷೆ ನಾವು ಮಾಡ್ಕೊಳ್ಬೇಕು, ಯಾವ ರೀತಿ ನಾವು ಪಕ್ಷವನ್ನು ಸಂಘಟನೆ ಮಾಡಬೇಕು. ಈಗ ಸುಧಾಕರ್ ನಮ್ಮ ಪಕ್ಷದಲ್ಲಿ ಇದ್ದು ಸುಧಾಕರ್ ಆಚೆಗೆ ಹೋದ, ಆಚೆಗೆ ಹೋದ ತಕ್ಷಣ ನಾವು ಕಾರ್ಯಪ್ರವೃತ್ತರಾಗಿ ನಾಲ್ಕು ವರ್ಷ ಗತಾಯ ಗತಾಯ ಸುಧಾಕರ್ನ ಸೋಲ್ಸ್ಬೇಕು ಅಂತೇಳಿ ನಾವು ಸುಧಾಕರ್ನ ಸೋಲ್ಸಿದ್ವಿ. ಆದ್ರೆ ಇವತ್ತೂ ಅದೇ ಕೆಲಸ ಆಗಬೇಕು, ಪಕ್ಷನ ಉಳಿಸ್ಕೊಳ್ಬೇಕು ಅನ್ನೋದು ಎಲ್ಲರ ಒಂದು ಮನಸ್ಸು. ಇವತ್ತು ನಾವೇನು ಮೊನ್ನೆ ನೂರು ಜನ ಮುಖಂಡರು ಸೇರಿ ನಾವು ಮಾತಾಡಿ ಡಿಸೈಡ್ ಮಾಡಿದ್ರು, ಪ್ರತಿಯೊಬ್ಬರ ಅಭಿಪ್ರಾಯನೂ ಅದೇ ಇದೆ. ನಾವೇನ್ ಮಾಡಬೇಕು ಅಂದ್ರೆ ನಾವು ಪಕ್ಷ ಬೇಕು ಅನ್ನಂಗಿದ್ರೆ ನಾವು ಕಾರ್ಯಪ್ರವೃತ್ತರಾಗಬೇಕು, ಇನ್ನಿರೋ ದಿನಗಳಲ್ಲಿ ನಾವು ಪಕ್ಷವನ್ನು ಸಂಘಟನೆ ಮಾಡಬೇಕು ಅಂತೇಳಿ ನಾವೆಲ್ಲ ಒಂದು ತೀರ್ಮಾನಕ್ಕೆ ಬಂದು ಇವತ್ತು ಎಂ ಎಲ್ ಎ ಸರಿ ಇಲ್ಲ, ಎಂ ಎಲ್ ಎ ಸಂಪರ್ಕ ಸರಿ ಇಲ್ಲ, ಎಂ ಎಲ್ ಎ ಉದ್ಯೋಗಗಳು ಸರಿ ಇಲ್ಲ, ಎಂ ಎಲ್ ಎಗೆ ಜ್ಞಾನ ಅನ್ನೋದೇನಿದೆಯೋ ಆ ಅದನ್ನ ವಿರುದ್ಧವಾಗಿ ಏನು ಮಾತಾಡ್ತೀವೋ ಅವೆಲ್ಲವೂ ಸಹ ಗಾಳಿ ತೂರ್ತಾನೆ. ಗಾಳಿ ತೂರಿ ಇವತ್ತು ಯಾರು ನನಗೆ ಬೇಕಾಗಿಲ್ಲ, ಯಾರೋ ಕಡೆಯಲ್ಲಿರ್ತಕ್ಕಂಥ ವೋಟರ್ ನನಗೆ ಸಾಕು ಅಂದ್ರೆ ಇದನ್ನ ಪಕ್ಷ ಕಟ್ತಾನ, ಇದನ್ನ ಪಕ್ಷನ ಉಳಿಸ್ತಾನ ಅಂತ ಹೇಳಿಬಿಟ್ಟು ಇವತ್ತು ಎಲ್ರೂ ಒಂದು ತೀರ್ಮಾನಕ್ಕೆ ಇಡೀ ನಮ್ಮ ಕ್ಷೇತ್ರ ಎಲ್ಲ ಬಂದಿದೆ. ಇವತ್ತು ನಾವು ಆತನ ದೂರ ಮಾಡಿ ಇವತ್ತು ಆತ್ಮ ಸರೋಗೋ ಮಟ್ಟಕ್ಕೆ ಇಲ್ಲ.
ಪರಮಾವಧಿ ನಾವೆಲ್ಲ ಮಾತಾಡೋ ಮಾತುಗಳು ನಮಗೆ ಅಂತ ದುರಹಂಕಾರ ಬೇಡ. ನಾವು ಜನ ಸರ್ಕಾರ ಕೊಟ್ಟಿದ್ದಾರೆ, ವೋಟ್ ಕೊಟ್ಟಿದ್ದಾರೆ. ವೋಟ್ ಕೊಡೋದಕ್ಕೆ ಕಾರಣಕರ್ತರು ನಾವುಗಳು, ಇಲ್ಲಿರ್ತಕ್ಕಂಥವ್ರೆಲ್ಲ. ನಮ್ಮ ಜೊತೆಗೆ ಇಲ್ಲಿ ನೂರಾರು ಜನ ತಾಲೂಕು ಲೀಡರ್ಗಳು ಓಡಾಡಿ ಕಷ್ಟಪಟ್ಟಿದ್ದಾರೆ ಪಂಚಾಯತಿ ಲೆವೆಲಲ್ಲಿ. ಅವ್ರ ಊರುಗಳಲ್ಲಿ ಅವ್ರ ಕೆಲಸ ಆಗ್ಬೇಕು, ಇಲ್ಲಾಂದ್ರೆ ಅವರು ಇವ್ರು ಹುಡ್ಕೊಂಡು ಬೆಂಗಳೂರಲ್ಲಿ ಅಲ್ಲೆಲ್ಲ ರಾಜರಾಜೇಶ್ವರಿ ಹೋಗಕ್ಕಾಗಲ್ಲ. ಆ ಊರಲ್ಲಿ ನಿನ್ ಮಾತು ಕೇಳಿ ಓಟ್ ಹಾಕಿದೀಯಾ, ನಾವ್ ಹಾಕಿದೀವಿ ಇಂತ ನಮ್ಗೆ ಇಂಥ ರಸ್ತೆ ಆಗಿಲ್ಲ, ಇಂಥ ಸ್ಕೂಲ್ ಕೆಲಸ ಇದೆ, ಇಂಥ ಇದಿದೆ, ಇದನ್ನ ಮಾಡಪ್ಪ ನೀನು ಅಂತ ಆ ಮುಖಂಡರನ್ನ ನಮ್ಮನ್ನ ಕತ್ತಿನ ಪಟ್ಟಿಗೆ ಹಿಡ್ಕೊಂಡು ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ. ಈ ಸತ್ಯನ ಅಸತ್ಯ ಅನ್ನೋದು ತಾವೇ ಹೇಳಿ.
ಸರ್, ಆಮೇಲೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ಮೇಲೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ.
ಅಕ್ಕ ಅವ್ರದ್ದು ತ್ರೀ ಇಯರ್ಸ್ ಆಯ್ತಂತೆ ನೋಡಮ್ಮ, ಅವರೇ ಆಫೀಸರ್ ಹೇಳಮ್ಮ.